ಸರ್, ಈಗ pratap simha ಅವರು ಮತ್ತೆ ನಮ್ಮ ಮಾಜಿ ಶಾಸಕರು ರಂಜನ್ ಅವರು ಬರಬೇಕಿತ್ತು, ಯಾರು ಬಂದಿಲ್ಲ.
ನನಗೇನು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಅದು ಸುದ್ದಿ ಹೇಳೋ ಪ್ರಕಾರ ಅದೇನಿತ್ತು ಬಹುಶಃ ಅವ್ರ ಮುಂದೆ ಬರ್ಬೋದು ಏನೋ, ನಂಗೆ ಗೊತ್ತಿಲ್ಲ.
ನಾಳೆಯಿಂದ ಜಾಯ್ನ್ ಆಗ್ತಾರೆ.
ಇವತ್ತು ಕೊಡಗಿನಲ್ಲಿ ನೀವು ಕೂಡ ಪ್ರಚಾರ ಇವತ್ತಿನಿಂದ ಆರಂಭವನ್ನ ಮಾಡ್ತೀರಿ.
ಹೌದು, ಅದನ್ನ ಏನು ಮಾಹಿತಿ ಇಲ್ಲ ಅವ್ರದ್ದು ಏನು ಪ್ರಚಾರ ಇದ್ರದ್ದು ಇವತ್ತಿನ ಕಾರ್ಯಕ್ರಮದ ಬಗ್ಗೆ. ಆದರೆ ಅವ್ರು ಹೇಳಿದ್ದಾರೆ ಎಲ್ಲ ರೀತಿಯ ಸಹಾಯ ಕೊಡ್ತಾರೆ ಅಂತ. ಅದು ಮೈಸೂರಲ್ಲೂ ಕೊಟ್ಟಿದ್ರು, ಇಲ್ಲೂ ಕೊಡ್ತಾರೆ ಅಂತ ನಾನು ಭಾವಿಸ್ತೇನೆ.
ನೀವು ಇನ್ವೈಟ್ ಮಾಡಿದ್ರ pratap simha ಮತ್ತು ರಂಜನ್ ಅವ್ರನ್ನ?
ಯಾರನ್ನ?
pratap simha ಮತ್ತು ರಂಜನ್ ಅವ್ರನ್ನ ಇನ್ವೈಟ್ ಮಾಡಿದ್ರ?
ವೈಯಕ್ತಿಕವಾಗಿ ನೀವು ಕರೆದು
ಕರೆದಿದ್ರ?
ಇಲ್ಲ, ನಾನು ಇದು ಪಕ್ಷ ತೀರ್ಮಾನ ಮಾಡಬೇಕು ಯಾವ ರೀತಿ ಕ್ಯಾಂಪೇನ್ ನಡೆಯೋದು. ಸೊ ಅವ್ರೇನು ತೀರ್ಮಾನ ಮಾಡ್ತಾರೋ ಅದೇ ರೀತಿ ನಾವು ಅನುಸರಿಸ್ತಾ ಮುಂದುವರಿತಾ ಇದ್ದೀವಿ.
ಸರ್, ಸಿದ್ದರಾಮಯ್ಯನವರು ಯಾವ ಮುಖ ಯಾವ ರಾಜ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆ ನೀಡಿದ್ರು.
ಅವ್ರಿಗಿಂತ ಮುಂಚೆನೇ ನಾನು ಹೇಳಿದ್ದೀನಿ, ರಾಜ ರಾಣಿ ಅಂತ ಹಿಂದಿನ ಕಾಲದಲ್ಲಿ ಇದ್ದು ಪದವಿ ಎಲ್ಲ ನಾವು ಸ್ವಾತಂತ್ರ್ಯ ನಂತರನೇ ವಿಸರ್ಜನೆ ಮಾಡಲಾಗಿದೆ. ಸೊ ನಾನು ಅವ್ರಿಗಿಂತ ಹಿಂದೆನೇ ನಾನೇ ಹೇಳಿದ್ದೀನಿ.
ಸರ್, pratap simha ಅವರು ಹೇಳ್ತಾರೆ ನಡೆದಿದೆಯಾ?
ನನಗೆ ಒಂದು ಒಳ್ಳೆ ಪ್ರತಿಕ್ರಿಯೆ ನೀಡಿದೆ, ಎಲ್ಲರೂ ಉತ್ಸಾಹದಿಂದ ಭಾಗವಹಿಸ್ತಿದ್ದಾರೆ. ನನಗೂ ಕೂಡ ಒಂದು ಈ ಅಭ್ಯರ್ಥಿಯಾಗಿ ಒಂದು ಉತ್ಸಾಹದಿಂದ ಈ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
ಕಳೆದ ನಾಮದಲ್ಲಿ ಏನು ಕೇಳ್ಕೊಳ್ತಾ ಇದೆ ಮಾತು?
ಒಂದು ಭಾಳ ಒಳ್ಳೆಯ ಪ್ರತಿಕ್ರಿಯೆ ನೀಡಿದ್ದಾರೆ ಜನರು, ಭಾಳ ಉತ್ಸಾಹದಿಂದ ನಮ್ಮ ಪಕ್ಷದವರು ಮತ್ತು ಸಾಮಾನ್ಯರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಅವರು ಹೇಳಿದ್ದಾರೆ ಅನೇಕ ಕಡೆ ಸಮಸ್ಯೆಗಳು ಮತ್ತು ಹೇಗೆ ಹೇಗೆ ಅದು ಪರಿಹರಿಸ್ಬೋದು, ಮತ್ತು ಅವರು ಸಲಹೆಯನ್ನು ನೀಡ್ತಾ ಇದ್ದಾರೆ, ಜನವನ್ನು ಸೇವೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಭಾಳ ನನ್ನ ಕೃತಜ್ಞತೆಗಳು ಹೇಳಬೇಕು ಅವ್ರಿಗೆಲ್ಲರಿಗೂ. ಎಲ್ಲ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಸರ್, ರಾಜವಂಶಸ್ಥರು ಇದ್ಕೊಂಡು ಹೋದ್ರೆ ಸಾಕು, ರಾಜರು ಓಟ್ ಹಾಕ್ತಾರೆ ಅಂತ ಹೇಳಿ.
ನಾನು ಎಲ್ಲ ಕಡೆ ಹೇಳಿದ್ದೀನಿ, ಅವರು ಹತ್ತು ವರ್ಷದಲ್ಲಿ ಒಂದು ಒಳ್ಳೆಯ ಅಡಿಪಾಯ ನೆಟ್ಟಿದ್ದಾರೆ. ಈ ಭವಿಷ್ಯದಲ್ಲಿ ಎಲ್ಲ ಅಭಿವೃದ್ಧಿ ಮಾಡೋ ಕೆಲಸಕ್ಕೆ ಒಂದು ಒಳ್ಳೆಯ ಅಡಿಪಾಯ ನೆಟ್ಟಿದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.